ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಐವತ್ತು ಐವತ್ತು ಅನುಪಾತದಲ್ಲಿ ಏನು ನಿವೇಶನ ಹಂಚಿಕೆ ಮಾಡಿದರೆ ಅದರಲ್ಲಿ ಆ ಒಂದು ವ್ಯವಹಾರದಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳ ಅಕ್ರಮ ವ್ಯವಹಾರ ನಡೆದಿದೆ. ಆ ಅಕ್ರಮ ಹಣವನ್ನು ಅಧಿಕಾರಿಗಳು ತಮ್ಮ ಕುಟುಂಬದವರ ಹೆಸರಿನಲ್ಲಿ ಬೇರೆ ಬೇರೆ ಸಂಸ್ಥೆಗಳಲ್ಲಿ ಹೂಡಿರೋಂಥದ್ದು ಮಾಹಿತಿ ಬಂದಿತ್ತು. ಇದಕ್ಕೆ ಪೂರಕವಾಗಿ ನನಗೆ ಈಗ ಸಿಕ್ಕಿರೋ ದಾಖಲಾತಿಗಳ ಪ್ರಕಾರ ಏನು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಹಿಂದಿನ ಆಯುಕ್ತರಾಗಿದ್ದ ಡಿ ವಿ ನಟೇಶ್ರವರು ಅವರ ಹೆಂಡತಿ ಶ್ರೀಮತಿ ರಶ್ಮಿಯವರ ಅವರನ್ನು ಸುಮಾರು ನಾಲ್ಕು ಸಂಸ್ಥೆಗಳಲ್ಲಿ ನಿರ್ದೇಶಕನಾಗಿ ಅಂದರೆ ಪಾಲುದಾರನಾಗಿ ಮಾಡಿ ಅದರಲ್ಲಿ ಹಣವನ್ನು ಹೂಡಿರೋದು ಕಂಡುಬಂದಿದೆ. ಸೊ ಒಂದು ಮೊದಲನೇದಾಗಿ Blue Stone Ventures Private Limited ಅಂತೇಳಿ ಒಂದು ಕಂಪ್ನಿ, ಅದಾದ ನಂತರ ಕಾವೇರಿ ಮಾ ಗಂಗಾ ವೆಂಚರ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತೇಳಿ ಒಂದು ಕಂಪ್ನಿ, ಮತ್ತು ವಿಪಾಸನಾ ಹೆಲ್ತ್ ಕೇರ್ ಅಂತೇಳಿ ಒಂದು ಕಂಪ್ನಿ, ಸೊ ಇನ್ನೊಂದು ಅಕ್ಯುನೆ ಅಕ್ಯುನೋವಾ ಹೆಲ್ತ್ ಕೇರ್ ಕಂಪ್ನಿ ಅಂತ ನಾಲ್ಕು ಕಂಪ್ನಿಗಳಲ್ಲಿ ಶ್ರೀಮತಿ ರಶ್ಮಿರವರು ನಿರ್ದೇಶಕರಾಗಿದ್ದಾರೆ. ಸೊ ಅದರಲ್ಲಿ ನಟೇಶ್ ರವರು ಅವರ ಹೆಂಡತಿ ರಶ್ಮಿಯವರ ಮೂಲಕ ಹಣವನ್ನು ಹೂಡಿರೋದು ಕಂಡು ಬಂದಿರ್ತಾರೆ. ಬ್ಲೂ ಸ್ಟೋನ್ ವೆಂಚರ್ಸ್ ಸಂಸ್ಥೆ ಏನಿದೆ ಅದರ ಸಂಸ್ಥೆಯ ಮೂಲಕ ಭೋಗಾದಲ್ಲಿರ್ತಕ್ಕಂಥ ಒಂದು ಅಪಾರ್ಟ್ಮೆಂಟ್ಸಲ್ಲಿ ಒಂದು ಪ್ಲಾಟನ್ನು ಖರೀದಿ ಮಾಡಿರೋಂಥದ್ದು, ಮತ್ತು ಇಲವಾಲ ಹೋಬಳಿಯ ಹುಯಿಲಾಳು ಗ್ರಾಮದ ಸರ್ ಅಲ್ಲಿ ಮೂವತ್ತು ಕುಂಟೆ ಅಲ್ಲ ಒಂದು ಎಕರೆ ಮೂವತ್ತು ಕುಂಟೆ ಜಮೀನನ್ನು ಖರೀದಿ ಮಾಡಿರುವಂಥ ದಾಖಲೆಗಳು ನನಗೆ ಲಭ್ಯವಾಗಿದೆ. ಈ ಎಲ್ಲ ದಾಖಲೆಗಳನ್ನು ಆಧರಿಸಿ ಇವತ್ತು ನಾನು ಲೋಕಾಯುಕ್ತದವರಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀನಿ. ಏನು ಐವತ್ತು ಐವತ್ತನೇ ಪದಗಳ ವ್ಯವಹಾರ ನಡೆದಿದೆ, ಅದರಲ್ಲಿ ಪಡೆದಿರ್ತಕ್ಕಂಥ ಅಕ್ರಮ ಹಣವನ್ನು ಈ ರೀತಿ ಅಧಿಕಾರಿಗಳು ತಮ್ಮ ಕುಟುಂಬದ ಹೆಸರಿನಲ್ಲಿ ಅಥವಾ ತಮ್ಮ ಆಪ್ತರ ಹೆಸರಲ್ಲಿ ಹೂಡಿರೋಂಥದ್ದು ಕಂಡು ಬಂದಿರೋದ್ರಿಂದ ಇದ್ರ ಬಗ್ಗೆ ತನಿಖೆ ನಡೆಸಿ ಕ್ರಮ ತಗೊ ತಗೊಳ್ಳಿ ಮತ್ತು ನಾನು ಮಾಡೋ ಆರೋಪ ನಿಜ ಅಂತ ಕಂಡು ಬಂದಲಿ ಅವ್ರನ್ನ ಆರೋಪಿಯನ್ನು ಮಾಡಿ ಅಂತೇಳಿ ಮನವಿ ಮಾಡಿದ್ದೀನಿ. ಸೊ ಇದೇ ರೀತಿ ಜಾರಿ ನಿರ್ದೇಶನವೂ ಕೂಡ ನಾನು ಆ ಒಂದು ದೂರನ್ನು ಕೊಟ್ಟಿದ್ದೀನಿ.
ಸರ್, ಜಾರಿ ನಿರ್ದೇಶನಾಲಯದ ಏನಾದರೂ ಅಪ್ಡೇಟ್ ಏನಾದ್ರು ಇದೆಯಾ ಈ ವಿಚಾರದಲ್ಲಿ?
ಸರ್, ಮೊನ್ನೆ ಅವರು ಲೋಕಾಯುಕ್ತ ಅಧಿಕಾರಿಗಳಿಗೆ ಒಂದು ಪತ್ರವನ್ನು ಬರೆದ ಕಂಡು ಬಂದಿದೆ. ಆ ಪತ್ರದಲ್ಲಿ ಏನು ನಾನು ಆರೋಪ ಮಾಡಿದ್ದೀನಿ, ಆ ಆರೋಪಗಳು ಮೇಲ್ನೋಟಕ್ಕೆ ಸಾಬೀತಾಗಿದೆ ಅನ್ನೋದು ಕೂಡ ಅವರು ತಿಳಿಸಿರೋದು ಕೂಡ ಕಂಡು ಬಂದಿದೆ. ಸರ್, ಯಾವ ಕಾನೂನು ಪ್ರಕಾರ ಆಗಿದೆ, ಯಾವ ಕೋರ್ಟ್ ಆದೇಶ ಪ್ರಕಾರ ಆಗಿದೆ, ದಯವಿಟ್ಟು ಅದನ್ನು ಬಿಡುಗಡೆ ಮಾಡೋಕ್ಕೆ ಹೇಳಿ. ಸೊ ಅದು ಅಕ್ರಮ ಅಂತೇಳಿ ನಾ ಪೂರಕವಾದ ಹಲವಾರು ದಾಖಲೆಗಳನ್ನ ನಾನು ಈಗಾಗಲೇ ಬಿಡುಗಡೆ ಮಾಡಿದ್ದೀನಿ. ಸೊ ಯಾರು ಆ ರೀತಿ ಹೇಳ್ತಾರೆ ಅದಕ್ಕೆ ಸ್ಪಷ್ಟೀಕರಣವನ್ನು ಮತ್ತು ಅದಕ್ಕೆ ಪೂರಕವಾದ ದಾಖಲಾತಿಗಳನ್ನು ದಯವಿಟ್ಟು ಬಿಡುಗಡೆ ಮಾಡಿ ಸರ್. ಆವಾಗ ನಾನು ಕೂಡ ಅದ್ರ ಬಗ್ಗೆ ಪರಿಶೀಲನೆ ಮಾಡ್ಬೋದು, ಸತ್ಯವನ್ನು ಒಪ್ಕೊಳ್ಬೋದು. ಸೊ ಯಾವುದೋ ದಾಖಲಾತಿ ಹೇಳಿದ್ರೆ ಸ್ಪಷ್ಟ ಮಾಹಿತಿ ಇಲ್ಲದೆ ಸುಮ್ಮನೆ ಸುಳ್ಳು ಆರೋಪ ಅಂತೇಳಿ ಅವರು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ.
ಈಗ ರಾ
ಸರ್, ಅದನ್ನ ಹೇಳಿದ್ರೆ ಯಾವ ಕಾನೂನು ಪ್ರಕಾರ, ಯಾವ ಕಾನೂನು ಅವರು ಏನು ಶ್ರೀಮತಿ ಪಾರ್ವತಿಯವರ ಹೆಸರಿಗೆ ಮಂಜೂರಾತಿ ಪತ್ರ ಕೊಟ್ಟಿದ್ದಾರೆ, ಆ ಮಂಜೂರಾತಿ ಪತ್ರದಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಇಸ್ವಿಯಲ್ಲಿ ಸರ್ಕಾರದಿಂದ ಹೊರಡಿಸಿರತಕ್ಕಂಥ ಅಧಿಸೂಚನೆ ಉಲ್ಲೇಖ ಮಾಡಿದ್ದಾರೆ. ನೀವು ಆ ಅಧಿಸೂಚನೆ ನೋಡ್ಬೋದು, ಅದರಲ್ಲಿ ಐವತ್ತು ಐವತ್ತು ಅನುಪಾತ ನಿವೇಶನ ಕೊಡಬೇಕು ಅಂದರೆ ಯಾವುದೇ ಉಲ್ಲೇಖ ಇಲ್ಲ. ಮತ್ತು ಶ್ರೀಮತಿ ಪಾರ್ವತಿ ಹೆಸರು ನೋಂದಣಿಯಾಗಿರ್ತಕ್ಕಂಥ ಕ್ರಯಪತ್ರ ನೋಡ್ಬೋದು. ಆ ಕ್ರಯಪತ್ರದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದರ ನಿಯಮಾವಳಿ ಅನ್ವಯ ಆಗುತ್ತೆ ಅಂತ ಹೇಳ್ತಾರೆ. ನೀವು ಆ ನಿಯಮಾವಳಿನ ನೋಡಿದಾಗಲೂ ಕೂಡ ಐವತ್ತು ಐವತ್ತು ಅನುಪಾತ ನಿವೇಶನ ಕೊಡಬೇಕು ಅಂದರೆ ಎಲ್ಲೂ ಉಲ್ಲೇಖ ಇಲ್ಲ. ಇವರು ಸುಮ್ಮನೆ ಸುಳ್ಳು ಹೇಳಿಕೆಗಳನ್ನು ಕೊಡುವ ಮೂಲಕ ಜನರ ದಿಕ್ಕನ್ನು ತಪ್ಪಿಸುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ.